ಅಸ್ತ್ರ ಪ್ರೊಡಕ್ಷನ್ ಬ್ಯಾನರ್ಡ್ ತಯಾರಾಯಿನ ಮೀರಾ tulu ಚಿತ್ರ ಎಪ್ರಿಲ್ ಪತ್ತೊಂಜಿ ತಾರೀಕಿಗೆ ಬಿಡುಗಡೆ ಆಯೆರೆ ಉಂಡು ಪಂಡದು ಚಿತ್ರ ನಿರ್ಮಾಪಕರು ಲಾಂಚುಲಾಲ್ ಕೆಎಸ್ ಸುದ್ದಿಗೋಷ್ಠಿ ತೆರಿಪಾದೆರು.
ಅವು ಇನಿ ಆಪುಂಡು ಸರ್, ಅವು ಇನಿ ಆಪುಂಡು. ಐತ news ನಿಕ್ಲೆಗ್ ಬಯ್ಯ ತಿಕ್ಕು ಎಂಚಿನ ಅಂತ. ದಾದ ಪಂಡ ಐನ ಎಂಚ ಯಾನ್ ಪಂಡ ನಮ್ಮ ಯಾನ್ ಯಾಪಲ ಪನ್ಪ ನಮ್ಮ tulu movie ಪಂಡ ಒಂಜಿ ಬೌಂಡ್ರಿ ಲೈನ್ ದುಲೈ ಅವು the ಐನ್ ದಾಟೊಂದಿಜ್ಜಿ ಅಂದು ನಮಗೊಂಜಿ ಪೋಸ್ಟ್ ಇಕ್ಕುಂಡು. ಅಪಗ ಯಾನ್ ದಾದ ಪಂಡ ಪಂಡ ದಾದಾಂಡ ನಮ್ಮ ಇಂಡಸ್ಟ್ರಿಗೆ ದಾದಾಂಡ ಒಂಜಿ ಚೇಂಜ್ ಕನಪೆ ಅಂದ. ಸೊ ಒಂಜೇ ಮೂವಿಡ್ ಯಾನ್ ಟೋಟಲಿ ಕನಪೆ ಪನೊಂದಿಜ್ಜಿ, step by back to back ನಾಲ್ ಮೂವಿ ಆವೊಂದುಂಡು. ಈ ನಾಲ್ ಮೂವಿಲ ನಾಲ್ ಝೋನರ್ಡ್ ಉಂಡು. ಸೊ ಈ ಎನ್ನ ಲೆಕ್ಕಡ್ ನಮಗ ಲಾಸ್ಟ್ ಟೈಮ್ ಪಂಡ ಒಂಜಿ ರಡ್ಡು ವರ್ಷ ಒಂಜಿ ಒಂಜಿ ಪೋಸ್ಟ್ ದ ಪೀರಿಯಡ್ ಉಂಡು. ಸೊ ಆ ರಡ್ಡು ವರ್ಷದುಲೈ ಇಂಡಸ್ಟ್ರಿಡ್ ನಮ್ಮಡ್ದು ಏತ್ ಆಪುಂಡ ಆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಚೇಂಜ್ ಮನ್ಪೆ. ಅವೆಲಕ್ಕ ಆ ಒಂಜಿ ಇಂಡಸ್ಟ್ರಿಯಲ್ ಹಿಟ್ ಅಂದ್ ಪನೊಲಿ. ಅವು ಇನಿ ಬಯ್ಯದ short industrial hit tulu movie ಒಂಜಿ ನೆಕ್ಸ್ಟ್ ಲೆವೆಲ್ ಪಂಡ ಇತ್ತೆ ನಮ್ಮ tulu ಪಂಡ ಒಂಜಿ ಲಿಮಿಟೆಡ್ ಏರಿಯಾಸ್ ಉಂಡು. ಪೋಪುನ ಪೋಪುನ ಅಂಡ ಮ್ಯಾಕ್ಸಿಮಮ್ ಒಂಜಿ ಕಾಸರಗೋಡು ಇಜ್ಜಿಂದ ನೀಲೇಶ್ವರ ಮುಟ್ಟ ತುಳುದ ಬಗ್ಗೆ ಗೊತ್ತುಂಡು. ಇನ್ ಕೇಸ್ ಇಂಚ ಅಂಡ ಬ್ಯಾಂಗ್ಳೂರ ಓಕೆ ಬೋ ಆ ಒಂಜಿ ಲಿಮಿಟೇಷನ್ ಉಂಡು ತುಳುತ. ಬಟ್ ಇನಿತ ಒಂಜಿ ಶೋ ವೈಸ್ಡ್ ಆ ಬೌಂಡ್ರಿ ಕ್ರಾಸ್ ಮನ್ಪೆ ಪಂದ್ ಒಂಜಿ ನಂಬಿಕೆ ಉಂಡು. ಅವು ಎತ್ತುಂಡು ಪಂಡ ನಮಗ ಅವಲ ತುಳುತ ಮೂವಿ ಒಂಜಿ ನೆಕ್ಸ್ಟ್ ಲೆವೆಲ್ ಎತ್ತುಂಡು ಪಂದ್ ಜನಕ್ಕಲು ಐನ್ ಅಬ್ಸರ್ವ್ ಮನ್ಪೆ ಪಂದ್ ಒಂಜಿ ಕಾನ್ಫಿಡೆನ್ಸ್ ಉಂಡು.
ಅಶ್ವಥ್ ಕತೆ, ಚಿತ್ರಕತೆ, ಸಂಭಾಷಣೆ ಬರೆದು ನಿರ್ದೇಶನ ಮಲ್ತಿನ ಈ ಚಿತ್ರ tulu ಚಿತ್ರರಂಗಡ್ ಮಹತ್ವದ ಮೈಲಿಗಲ್ಲು ಆಯೆರೆ ಉಂಡು. tulu ಚಿತ್ರರಂಗಡ್ ಪೊಣ್ಣನ ಪ್ರಧಾನ ಪಾತ್ರದ ಈ ಚಿತ್ರ ಸುರುತ ಚಿತ್ರ ಆದಿತ್ತದು ಇಂದೆನ್ ಗೆಂದಾಯರೆ ಮಾತೆರ್ಲಾ ಬೆಂಬಲ ಕೊರಡು ಪಂಡದು ಚಿತ್ರ ನಿರ್ಮಾಪಕರು ಲಾಂಚುಲಾಲ್ ಕೆಎಸ್ ತೆರಿಪಾಯರು.
ಇತ್ತೆ ಆಲ್ರೆಡಿ ನಮ್ಮ ಊರದ ಜನಕ್ಲೆಗ್ tulu movie ಪಂಡ ಕಾಮಿಡಿ ವಿಷನ್ ಕರೆಕ್ಟ್ ಫೀಡ್ ಆತುಂಡು. tulu ಪಂಡ ಅವು ಕಾಮಿಡಿ. ಸೊ ಏತೋ ಜನಕ್ಲು ಕಲಾವಿದರು ಉಳ್ಳೇರು, ಟ್ಯಾಲೆಂಟ್ ಇಡ್ತಾರೆ ಏತೋ ವ್ಯಕ್ತಿಗಳು ಉಳ್ಳೇರು, ಅಕ್ಲೆಗ್ ಪೂರಲ್ಲ ದಾದನ ಒಂಜಿ ಚೇಂಜಸ್ ಮನ್ಪೊಡು ಬಂದುಂಡು ಅಕ್ಲೆಡ. ಬಟ್ ಐಕ್ ಆತ ದೇರೆ ಬರ್ಪುಜಿ. ದಾದಂಡ ಏರಾನ ಒಂಜಿ ವ್ಯಕ್ತಿ ಕಂತ್ ದುಡ್ಡು ಪಾಡುವೆರು, ಇನ್ ಕೇಸ್ ಜನಕ್ಲ ಅವು ದೆತ್ತೊಂದಿಜಿಂದಾಂಡ ಐತ ದಾದ ಆಪುಂಡು ಒಂಜಿ ಒಂಜಿ ಎದುರು ಪಂಡ ಒಂಜಿ ಪೊಡಿಗಲಕ. ಸೊ ಒಂದೇ ಝೋನರ್ಡ್ ನಮ್ಮ ಯಾ ಪಂಡ್ಲಕ ಟೋಟಲಿ ಚೇಂಜ್ ಇತ್ತು. ಆ ಝೋನರ್ ಒಂಜಿ ಚೇಂಜ್ ಮನ್ಪರೆ ಒಂಜಿ ಪ್ರಯತ್ನ ಮಂತೆ ಇಂದು ತುಳುನಾಡ್ದ ಆಡಿಯನ್ಸ್ ಮಿತ್ತುಪುಂಡು ಇಂದು ಅವಳ ಅಕ್ಲೆಗೆ ಎಕ್ಸೆಪ್ಟ್ ಆಪುಂಡ ಇಜ್ಜ ಬಂದು. ನಾರ್ಮಲಿ ಆಲ್ರೆಡಿ ರಡ್ಡ್ ಇತ್ತು, ಆಲ್ರೆಡಿ ಮೂಜಿ ನಾಲ್ ಐನ್ ಸಾಂಗ್ಸ್ ಉಂಡು. ರಡ್ಡ್ ಸಾಂಗ್ಸ್ ಅಂತೂ ನಮ್ಮ ಆಲ್ರೆಡಿ ರಿಲೀಸ್ ಆತುಂಡು. ಸೊ ಆಯ್ತ ಒಂಜಿ ಎನ್ನ ಮಸ್ತ್ ಕಮೆಂಟ್ಸ್ ಉಂಡು. ದಾದ ಪಂಡ ಸೂಪರ್ ಸಾಂಗ್ಸ್ ಎಡ್ಡೆ ಆತುಂಡು. ಪಂಡ tulu ಚಿತ್ರಡ್ ನಮ್ಮ ಫಸ್ಟ್ ಟೈಮ್ ಪಂಡ ಆಲ್ ಓಕೆ ಆರನ್ನು ತುಳುಗು ಲೆತ್ತೊಂದು ಬತ್ತದು ತುಳುಟ್ ಒಂಜಿ ಸಾಂಗ್ ನಮ್ಮ ಪನ್ಪಯ ಏ ಸಾಂಗ್ಸ್ ಮಂತದ ಅವೇ ಮಧು ಬಾಲ ಮಧು ಬಾಲಕೃಷ್ಣ ಪ್ಲೇಬ್ಯಾಕ್ ಸಿಂಗರ್ ಆರ್ ಒಂಜಿ ಸಿಂಗ್ ಮಂತ.
ಮಧು ಬಾಲಕೃಷ್ಣ.
ಸೊ tulu ಇಂಡಸ್ಟ್ರಿನ ನಮ್ಮ ಮ್ಯಾಚ್ ನೆಕ್ಸ್ಟ್ ಲೆವೆಲ್ಗೆ ಎತ್ತ ಕೊಂದು ಎತ್ತೌಡು ಬಂದು ಎಡ್ಡೆಡ್ಡೆ ಕಲಾವಿದ ನಮ್ಮ ಜಸ್ಟ್ ನಮ್ಮ ಈ ತುಳುತ ಒಂಜಿ ಭಾಗ ಮನ್ಪೆರ್ ನಮ್ಮ ಪ್ರಯತ್ನ ಮಂತೊಂದುಲ್ಲ. ಎಕೆಲ್ಲ ಬಂಡೆ ಒಂಜಿ ಮೂವಿಡ್ ಟೋಟಲಿ ಚೇಂಜ್ ಮನ್ಪೆನ್ ಪನೊಂದಿಜಿ. ಬ್ಯಾಕ್ ಟು ಬ್ಯಾಕ್ ಮೂವೀಸ್ ಉಂಡು. ಲಾಸ್ಟ್ ಟೈಮ್ ನೆಕ್ಸ್ಟ್ ಬರ್ಪುನ ಮೂವಿ ನೆತ್ತರೆ ಕರೆ ತುಳುತ ಒಂಜಿ ಮೂವಿ ಪ್ಯಾನ್ ಇಂಡಿಯಾಗ್ ಪೋಯರೆ ಪ್ರಯತ್ನ ಮಂತೊಂದುಲ್ಲ. ಐನ್ ಲ್ಯಾಂಗ್ವೇಜ್ ನಮ್ಮ ಪ್ಲಾನ್ ಮಂತದ ತುಳುತ ಒಂಜಿ ಮೂವಿ. ಆಲ್ರೆಡಿ ಹಿಂದಿ ಓಲಾ ಏರೆಡ್ ಪೋಂಡ ಮಲಯಾಳಂ ಪಂಡ ಅಕ್ಲೆ ಪೂರ ಗೊತ್ತುಂಡ ಇಂಡಸ್ಟ್ರಿ ಮಲ್ಲ ಉಂಡು. ಇದನ್ನು ಹಿಂದಿ ನೆಕ್ಸ್ಟ್ ಉಂಡು, ಪಂಜಿ ಪೂರ ನೆಕ್ಸ್ಟ್ ಉಂಡು. ಬಟ್ tulu ಪಣ್ಣಾಗ ಒಂಜಿ ಲಿಮಿಟೆಡ್ ಏರಿಯಾಡ್ ಉಂಡು. ಅವೇನ ಒಂಜಿ ಕ್ಲೋಸ್ ಮನ್ಪೆರೆಗೋಸ್ಕರ ನಮ್ಮ tulu ಇತ್ತದ ಐಟ್ ಒಂಜಿ ಪ್ರಯತ್ನ ಮಂತೊಂದುಲ್ಲ. ನಿಕ್ಲ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಇತ್ತಂದಾಂಡ ದಾದಾಂಡ್ಲ ಒಂಜಿ ಮನ್ಪೆ ಬಂದ ಒಂಜಿ ನಂಬಿಕೆ ಉಂಡು. ನಿಕ್ಲ ಪೂರ ಸಪೋರ್ಟ್ ಇತ್ತಂದಾಂಡ ಸಿಕ್ ಹಂಡ್ರೆಡ್ ಪರ್ಸೆಂಟ್ ಮೋತ ನಮ್ಮ ದಾದ ಪಂಡ ಸಿ ನಮ್ಮ ಪಂಡದು tulu ಪಂಡ ನಮ್ಮ ಒಂಜಿ ಫ್ಯಾಮಿಲಿ ಐಟ್ ಒಂಜಿ ವ್ಯಕ್ತಿನ ಮೂವಿ ಆವೊಂದು ಪುನಗ ಎಂಕ್ಲ ಡೇಟ್ ಫಸ್ಟಿಗೆ ಬೇತನೆ ಇತ್ತಂಡು. ಸೊ ಆ ಒಂಜಿ ಅಕಲ ಝೋನ್ ಪಂಡ ಒಂಜಿ ಪ್ರೊಡ್ಯೂಸರ್ ಒಂಜಿ ಮೂವಿಗೆ ಏತ್ ಬಂಗ ಬರೊಂದುಲ್ಲ, ಒಂಜಿ ಟೀಮ್ ಏತ್ ಬಂಗ ಬರೊಂದುಲ್ಲ ನಾ ಝೋನ್ ಇತ್ತಿನಕ್ಲೆ ಗೊತ್ತಾಪುಂಡು ಏತ್ ಬಂಗ ಬಂತು. ಸೊ ಸೊ ಅಕಲ್ನ ಒಂಜಿ ಎಡ್ಡ ರೀತಿ ಮಾರ್ಕೆಟಿಂಗ್ ಆವೊಂದು ಉಪ್ಪುನ ಟೈಮ್ ಯಾನ್ ಎನ್ನನೇ ಒಂಜಿ ಮೂವಿ ಪತ್ತೊಂದು ಅವಲ ಒಂಜಿ ಅಧ್ಯಕ್ಷ ಪೋಸ್ಟ್ ಇತ್ತನಾಗ ಅವು ನಮ್ಮ ಒಂಜಿ ಅಂಚಿಂಚಿ ಒಂಜಿ ಕಾಂಪಿಟೇಷನ್ ಬೊಡ್ಜಿ ಬಂದು ನಮ್ಮ ಅವೇನು ಇಂಚಿಗೆ ಬಂತು ಪ್ರಾಡಕ್ಟ್ ಎಡ್ಡೆ ಇತ್ತಂದ ಜನಕ್ಲ ದಿಪ್ಪುರು ಯಾಪಲ ಬರೋಲಿ ಆ ಒಂಜಿ ಮೈಂಡ್ ಸೆಟ್ ನಮ್ಮ ಒಂಚೂರು ಎದುರು ಪಾಡ್ಯ. ಅವಲ ಲಾಸ್ಟ್ ಟೈಮ್ ನಮ್ಮ ಇನ್ಫಾರ್ಮ್ ಮಂದಿತ್ತಂದು ಅಕಲ ಎಡ್ಡ ರೀತಿದ ಆವೊಂದುಂಡು ನಮ್ಮ ಒಂಚೂರು ಎದುರು ಪಾಡೊಂದುಲ್ಲ. ಸೊ ಅಂಚಿನ ಡೇಟ್ ಏಪ್ರಿಲ್ ಪತ್ತೊಂಜಿ ತಾರೀಕು ಬತ್ತದುಂಡು.
ಚಿತ್ರನಟೆ ಸ್ವರಾಜ್ ಶೆಟ್ಟಿ ಚಿತ್ರದ ವಿಶೇಷತೆ ಬಗ್ಗೆ ತೆರಿಪಾದ್ ತುಳುಟೊಂಜಿ ವಿಭಿನ್ನ ರೀತಿದ ಪ್ರಯತ್ನ ಇಂದಾದಿತ್ತದು ಇಂದಕ್ಕೆ ಮಾತೆರ್ನಲ ಬೆಂಬಲ ಬೋರ್ಡು ಪಂಡದ ಕೇನುಂಡೇರು.
ಅಸ್ತ್ರ ಗ್ರೂಪ್ಸ್ ಬಗ್ಗೆ ನಿಕ್ಲು ಮಾತೆರ್ಲ ಕೇಂದುಪಾರು. ಅಸ್ತ್ರ ಗ್ರೂಪ್ಸ್ ಪ್ರೊಡಕ್ಷನ್ ಅವು ಸ್ಟಾರ್ಟ್ ಮಾಡ್ತಿತ್ತಂದ್ರೆ ಅಸ್ತ್ರ ಪ್ರೊಡಕ್ಷನ್ಸ್ ಬಂದು. ಸೊ ಅಸ್ತ್ರ ಪ್ರೊಡಕ್ಷನ್ the ಸುರುತ ಒಂಜಿ ಪಜ್ಜೆ, ಸುರುತ ಒಂಜಿ ಫಿಲ್ಮ್ tulu ಫಿಲ್ಮ್ ಮೀರಾ ಲಂಚಗೆ ಮೇಲೆ ಪ್ರೊಡ್ಯೂಸ್ ಮಾಡ್ತೊಂದುಲ್ಲೆರ್. ಅಶ್ವಥ್ ಮತ್ತು ಡೈರೆಕ್ಟರ್ ಆದುಲ್ಲೆರ್. ಇಶಿತಾ ಶೆಟ್ಟಿ ನೆಟ್ ಹೀರೋಯಿನ್ ಆದ್ ಆ್ಯಕ್ಟ್ ಮಂತೊಂದುಲ್ಲೆರ್. ಅಂಚನೆ Ajay K S Pushpa movie ತೂದಿತ್ತರ ಪಂದಾಂಡ ಐತ ಒಂಜಿ ಪಾರ್ಟ್ ಆಫ್ the cameraman ಆದಿತ್ತಿನಾರ್ ಅಜಯ್ K S R cinematography ಮಂತಿದ್ದೇರೆ. ಅಂಚನೆ ರಜ್ನು ಜಯಪ್ರಕಾಶ್ ಮ್ಯೂಸಿಕ್ ಡೈರೆಕ್ಟರ್ ಮಂತಿದ್ದಾರೆ. ಸೊ ಬೇಸಿಕಲಿ ಈ ಒಂಜಿ ತಂಡ ಕಾಸರಗೋಡು ಒಂಜಿ ಮಲಯಾಳಿ ಬೇಸ್ ಇತ್ತಿನ ಒಂಜಿ ಗ್ರೂಪ್ ಮುಲ್ಪ ಬತ್ತದ ತುಳು ಮಿತ್ತದ ಒಂಜಿ ಅಭಿಮಾನಗೋಸ್ಕರ ಇಡೇ ಬತ್ತದ ತುಳುಟು ಒಂಜಿ ಸಿನಿಮಾನ್ ಮಂತಿದ್ದಾರೆ, tulu ಕಲ್ತದ ಸಿನಿಮಾನ್ ಮಂತಿದ್ದಾರೆ. ಅವು ಮಸ್ತ್ ಖುಷಿತ ವಿಷಯ ನಮ್ಮ. ಅಂಚನೆ ಮೂಲುಪ್ಪುನಂಚಿನ ಕಲಾವಿದರು ಯಾನ್ Prakash Thuminad sir, J P Thuminad, Roopa Varkady,
Aravind Aravindanna.
Aravind ಅಣ್ಣೆ ಇಂಚಿನ ಮಸ್ತ್ ಮನಮಲ್ಲ ಕಲಾವಿದರನ್ನೇ ಒಂಜಿ ದಂಡು ಪತ್ತೊಂದು ಒಂಜಿ ಹೊಸ ರೀತಿದ ಸಿನಿಮಾ ಮಂತಿದ್ದಾರೆ.
ಮೀರಾ ಸಿನಿಮಾದ ಬಗ್ಗೆ ಪನೊಡು ಪಂದಾಂಡ ಸುರುಕು ಆ ಒಂಜಿ ವಿಷಯ ದಾದ ಪಂಡ ತುಳುಟು ಒಂಜಿ ವಿಭಿನ್ನತೆ ಇಜ್ಜಿ, ತುಳು ಏಪಲ ಮಸ್ತ್ ಪಿರ ಉರಿದುಂಡು ಪಂದ್ ಮಸ್ತ್ ಜನತ ಒಂಜಿ ಥಿಂಕಿಂಗ್ ಉಪ್ಪುಂಡು, ಕಾಮಿಡಿ ಮಾತ್ರ ಬರೊಂದುಂಡು ಪಂದ್. ಸೊ ಫಸ್ಟ್ ಟೈಮ್ ತುಳುಟು ಒಂಜಿ ಹೊಸ ತಂಡದ ಒಂಜಿ ಹೊಸ ಪ್ರಯತ್ನ, ಫಿಮೇಲ್ ಓರಿಯೆಂಟೆಡ್ ಸಬ್ಜೆಕ್ಟ್ ಮಂತೊಂದುಲ್ಲೆರ್. ಮೀರಾ ಪಂಡ ನಿಕ್ಲು ಪುದರ್ ತೂನನೆ ಗೊತ್ತಾಪುಂಡು, ಕ್ಲೀನ್ ಆದ ಒಂಜಿ ಫಿಮೇಲ್ ಓರಿಯೆಂಟೆಡ್ ಸಬ್ಜೆಕ್ಟ್. ಸೊ ಎಂಟರ್ಟೈನ್ಮೆಂಟ್ಲ ಉಂಡು, ಬಟ್ ಲಾಜಿಕಲಿ ಒಂಜಿ ಇಡೀ ಒಂಜಿ ಪೊಣ್ಣನ ಮಿತ್ತ್ ಪೋಪುನಂಚಿನ ಒಂಜಿ ಕತೆ. ಸಿನಿಮಾ ರಂಗ ಆದುಪ್ಪಡು, ನಾಟಕ ರಂಗ ಆದುಪ್ಪಡು, ಐಟ್ ಬರ್ಪಿನಂಚಿನ ಬಂಗ ಕಲಾವಿದೆ ಅದು ಏತ್ ಬಂಗ ಬರ್ಪೇರು ಅಕ್ಲ ಇಲ್ಲದಕಲ್ನ ಥ್ರೂ ಏರ್ಪುರ ಸಪೋರ್ಟ್ ಉಂಟು, ಏರ್ಪುರ ಸಪೋರ್ಟ್ ಉಂಟು ಜೇರು ನೆತ್ತ ಥ್ರೂ ಟು ಒಂಜಿ ಸಿನಿಮಾನ ಬ್ಯೂಟಿಫುಲ್ ಆದ್ ಆರ್ಗನೈಸ್ ಮಂತದೇರು. ಎಲ್ಲೊಂಜಿ ಪತ್ತೊಂಜಿ ತಾರೀಕು ದಾನಿ ಕುಡ್ಲಡುಪುನ ಮಾತಾ ಥಿಯೇಟರ್ಸ್ ಇಲ್ಲ ಮೀರಾ ಬರ್ರಂಡು. ಅಂಚನೆ ಅಸ್ತ್ರ ಪ್ರೊಡಕ್ಷನ್ಸ್ ಈ ಮೀರದ ಥ್ರೂ ಮುರಣಿ ಒಂಜಿ ಪ್ರೀ ರಿಲೀಸ್ ಇವೆಂಟ್ ಅಂದ್ ಮಂತದಂಡು. Tulu history day first time ಒಂಜಿ ಸಿನಿಮಾದ ಪ್ರೀ ರಿಲೀಸ್ ಇವೆಂಟ್ ಅಂದ್ ಏರ್ಲ ಮಂತಿತ್ತು ಜೇರ. ಸೊ ಒಂದೊಂಜಿ ಅಸ್ತ್ರದ ಸೈಡ್ ಆತಿನ ಫಸ್ಟ್ ವಿಷಯ ಪ್ರೀ ರಿಲೀಸ್ ಇವೆಂಟ್. ಆನಿದ ದಿನ ಒಂಜಿ ರಡ್ಡ್ ಎಡೆಡ್ಡೆ ಬೇಲೆ ಮಂತಿದ್ದಾರೆ. ಒಂಜಿ ನಮ್ಮ ರಜನೀಶ್ ಶೆಟ್ಟಿ ಮೇರೆಗೆ ಆ ಒಂಜಿ ಒಂಜಿ ಲಕ್ಷ ರೂಪಾಯಿದ ಕ್ಯಾಶ್ ಅನ್ನು ಕೊಡ್ದು ದಾದ ಇತ್ತ ಬೇಲೆ ಮಂತೊಂದುಲ್ಲೆರ್, ಆ ಬೇಲೆಗೆ ಒಂಜಿ ಪ್ರೋತ್ಸಾಹ ಧನ ಪಂದೊಂಜಿ ಕೊಡ್ತೇವೆ. ಅಂಚನೆ ಐಡ್ದೊಂಜಿ ಕುಡೊಂಜಿ ಮಲ್ಲ ಬೇಲೆ ಅಸ್ತ್ರದಕುಲು ಆ ಒಂಜಿ ಮಲ್ಲ ನೆಟ್ಟದ ಒಂಜಿ ಬೇಲೆನ್ ಮಂತಿದ್ದಾರೆ. ದಾದಂದ ಪಂಡ ಮುನ್ನೂರು ಜನ ಆ ಟ್ರಾಫಿಕ್ ಪೊಲೀಸ್ ಅಕ್ಲಿಗೆ ದೊಂಬುಡು ಅಕುಲು ಉಂತರ ಬಲ್ಲಿಂದ ಪನ್ಪಿನ ಒಂಜಿ ನಿಟ್ಟಿಡು ದೊಂಬಾವಡು ಬರ್ಸಾವಡು ಅಕ್ಲಿಗೆ ಒಂಜಿ ನಿರಲಾದ ಉಪ್ಪೊಡು ಒಂದು ಪಂದ್ ಮುನ್ನೂರು ಜನಕ್ಕೆ ಕೊಡೆಯನ್ನು ಕೊಡ್ತೇವೆ ಅಸ್ತ್ರ ಅಸ್ತ್ರ ಪ್ರೊಡಕ್ಷನ್ ಸೈಡ್ ಹಿಡ್ದು ಒಂದು ಮುರಣಿ ನಡತಿನಂಚಿನ ಪ್ರೀ ರಿಲೀಸ್ ಇವೆಂಟ್ ಆಯಿನಂಚಿನ ಒಂಜಿ ವಿಷಯ.
ನಾಯಕಿ ನಟಿ ಇಶಿತಾ, ತುಳು ಚಿತ್ರರಂಗದ ಪುಗರ್ತೆದ ನಟೆ ಅರವಿಂದ ಬೋಳಾರ್, ಜೆಪಿ ತುಮಿನಾಡ್, ಪ್ರಕಾಶ್ ತುಮಿನಾಡ್, ಮಂಜುರಾಯ್ ಮೂಳೂರು, ರೂಪಶ್ರೀ ವರ್ಕಾಡಿ, ಯತೀಶ್ ಪೂಜಾರಿ, ಅಶ್ವಥ್, ಬೇಬಿ ಲಕ್ಷ್ಯ ಎಲ್ ಇಂಚಿತ್ತಿ ಪ್ರಮುಖರ ಒಟ್ಟಿಗೆ ತುಳು ಬ್ಲಾಗರ್ ನಟಿ ರಕ್ಷಿತಾ ಶೆಟ್ಟಿ ಚಿತ್ರಡು ಉಲ್ಲೇರ್ ಪಂಡದು ಸ್ವರಾಜ್ ಶೆಟ್ಟಿ ತೆರಿಪಾಯರು.
ಸೊ ಸಿನಿಮಾದೊಳಗಿನ ಸಿನಿಮಾದ ಕತೆ ಅದನ್ನೇ ಹೇಳಿದ್ದು, ಒಂದು ಹುಡುಗಿಯ ಕತೆ. ಸಿನಿಮಾ ರಂಗದಲ್ಲಿ ನಾಟಕ ರಂಗದಲ್ಲಿ ಬಂದಾಗ ಅವ್ರಿಗೆ ಆಗುವಂತಹ ಪ್ರಾಬ್ಲಮ್ಗಳೇನು, ಅವ್ರಿಗಾಗುವಂತಹ ಒಳಿತುಗಳೇನು. ಸೊ ಒಂದು ಲೈಫ್ ಜರ್ನಿ, ಚಿಕ್ಕ ವಯಸ್ಸಿನಿಂದ ದೊಡ್ಡ ವಯಸ್ಸಿನ ತನಕ ಅವ್ರು ಸಾಧನೆ ಮಾಡೋ ತನಕ ಆಗುವಂತಹ ಏರು ಬೀಳು ಎಲ್ಲನೂ. ಸೊ ನಮಗೆ ಪ್ರಾಬಬ್ಲಿ ಇಲ್ಲಿ ತುಂಬ ಜನ ಕಲಾವಿದರೇ ಇರೋದು, ಸೊ ಅವರೆಲ್ಲರಿಗೂ ಕನೆಕ್ಟ್ ಆಗುತ್ತೆ ಅಂತ ನಮ್ಮ ಒಂದು ಭರವಸೆ. ಇದು ಕಾಮಿಡಿ ಜಾನರ್ ಸಿನಿಮಾನೇ ಅಲ್ಲ, ಇದು ಕಾಮಿಡಿ ಇಲ್ಲ ಅಂತಿಲ್ಲ, ಬಟ್ ಎಲ್ಲಿ ಬೇಕೋ ಅಲ್ಲಿ ಮಾತ್ರ ಕೊಟ್ಟಿದ್ದಾರೆ. ಇದು ಕಾಮಿಡಿ, ಅದೇ ಇದೊಂದು ಫಸ್ಟ್ ಸ್ಟೆಪ್, ಹೊಸ ತಂಡದಿಂದ ಬಂದಂತಹ ಒಂದು ಹೊಸತನದ ವಿಷಯ. ಕಾಮಿಡಿ ಎಲ್ಲ ಸಾಕು. ಇನ್ನೂ ಯಾವತ್ತಾದ್ರೂ ಅವ್ರು ಕೇಳಿದ್ದು ಒಂದು ಪ್ರಶ್ನೆ ನಮ್ಗೆ ಇವಾಗಲೂ ನೆನಪಿದೆ. ಅವರೊಂದು ಪ್ರಶ್ನೆ ಕೇಳಿದ್ರು, ಏನು ಅಂತ ಹೇಳಿದ್ರೆ, ಫೀಮೇಲ್ ಓರಿಯೆಂಟೆಡ್ ಸಬ್ಜೆಕ್ಟ್ ಯಾವತ್ತೂ ತೆಗಿಬೇಕಿತ್ತು, ಎಲ್ಲ ಇಂಡಸ್ಟ್ರಿಯವರು ಯಾವತ್ತಾವತ್ತೂ ತೆಗ್ದು ಆಗೋಗಿದೆ, ನಾವಿನ್ನೂ ಅದನ್ನು ಟಚ್ ಕೂಡ ಮಾಡಿಲ್ಲ, ಅದು ನಮ್ಮ ದುರ್ಭಾಗ್ಯನೋ ಏನೋ ಗೊತ್ತಿಲ್ಲ.
ಅಲ್ಲ, ಇದಕ್ಕಿಂತ ಮುಂಚೆ ಬಂದಿದೆಯಲ್ಲ ಬೀಡಿದ
ದ್ಯಾಟ್ ಅದು ಈ ಸಿನಿಮಾ ನೋಡಿದ ಮೇಲೆ ನಿಮ್ಗೆ ಗೊತ್ತಾಗ್ಬೋದು. ಹೆಸರು ಇಟ್ಕೊಂಡು ಸಿನಿಮಾ ಮಾಡೋದಕ್ಕೂ, ಹೆಸರು ಆ ಥರ ತುಂಬ ಹೆಸರು ಇಟ್ಕೊಂಡು ಮಾಡಿದ್ದಾರೆ, ಬಟ್ ಕತೆ ನೋಡ್ಕೊಂಡು ಹೋದಾಗ ಹೆಸರು ಮಾತ್ರ ಅಲ್ಲಿ ಇರುತ್ತೆ, ಬಟ್ ಅಲ್ಲಿ ಬೇರೆ ಯಾರೋ ಏನೋ ಮಾಡಿರ್ತಾರೆ. ಸೊ ಈ ಸಿನಿಮಾ ನಿಮ್ಗೆ ನೋಡಿದ್ರೆ heroine contented cinema, it's a female oriented cinema ಅಂತ ಹೇಳಿದ್ರೆ ಅವಳೇ ಲೀಡ್ ಆಗಿರಬೇಕು, ಅವಳ ಮೇಲೇನೆ ಕತೆ ಹೋಗಬೇಕು. ನಮ್ಮ tulu ಸಿನಿಮಾಗಳಲ್ಲಿ ಅದೊಂದು ದೊಡ್ಡ ಪ್ರಾಬ್ಲಮ್ಗಳಿದೆ. ಹೆಸರು ಮಾತ್ರ ಇಟ್ಟಿರ್ತಾರೆ, ಬಟ್ ಸಿನಿಮಾ ಅವ್ರ ಮೇಲೆ ಹೋಗೋದು ಕಮ್ಮಿ. ಬೇರೆ ಎಲ್ಲೋ ಟ್ರ್ಯಾಕ್ ಚೇಂಜ್ ಆಗಿ ಕಾಮಿಡಿಗೋ ಎಲ್ಲೋ ಬೇರೆ ತಗಡೆ ಏನೋ ಹೋಗ್ಬಿಡುತ್ತೆ. ಬಟ್ ಇಲ್ಲಿ ಹೀರೋಯಿನ್ ಹೆಸರು ಏನಿದೆ, ಮೀರಾ, ಮೀರದ ಕತೆ ಅಷ್ಟೆ, ಬೇರೆ ಏನೂ ಇರಲ್ಲ ಅಲ್ಲಿ. ಅವಳ ಲೈಫಲ್ಲಿ ಯಾರೆಲ್ಲ ಬಂದು ಹೋಗ್ತಾರೆ, ಅವ್ರು ನಾವು ಪಾತ್ರವಾಗಿ ಇರ್ಬೋದು ಅಷ್ಟೇ, ಬಟ್ ಅವಳದೇ ಟೋಟಲ್ ಕತೆ ಆಗಿರುತ್ತೆ.
ನಿರ್ದೇಶಕರಿಗೆ.
ಇದರದ್ದೇ ಒಂದು ಶಾರ್ಟ್ ಫಿಲ್ಮ್ ವರ್ಷನ್ ಮಲಯಾಳಂದಲ್ಲಿ. ಸೊ ಅದಕ್ಕೆ ಅವಾರ್ಡ್ ಎಲ್ಲ ಸಿಕ್ಕಿದೆ ನನಗೆ ಇಂಟರ್ನ್ಯಾಷನಲ್ ಫೆಸ್ಟಲ್ಲಿ ಎಲ್ಲ. ಸೊ ಅದರ ಒಂದು ಎಕ್ಸ್ಟೆಂಡೆಡ್ ವರ್ಷನ್ ಇಲ್ಲಿ ಮೀರಾ ಈಗ tulu ಫಿಲ್ಮ್ ಆಗಿ ಬರ್ತಾ ಇದೆ. ಆದರೆ ಇದರಲ್ಲಿ ಈಗ ಟ್ರೈಲರ್ ನೋಡಿದರೆ ಅದರಲ್ಲಿ ಎಲ್ಲ ಇದೆ ma'am, like action, fight, songs ಇದೆ, ಎಂಟರ್ಟೈನಿಂಗ್ ಎಲ್ಲ ಇದೆ, ಎಂಟರ್ಟೈನ್ಮೆಂಟ್ ಫ್ಯಾಕ್ಟ್ಸ್ ಎಲ್ಲ ಇದೆ. ಒಂದು ಆರ್ಟ್ ಮೂವಿ ಥರ ನಿಮಗೆ ಲ್ಯಾಗ್ ಆಗೋದಿಲ್ಲ. ಥಿಯೇಟ್ರಲ್ಲಿ ಬಂದರೆ ನಿಮಗೆ ಒಂದು ಟೂ ಅವರ್ಸ್ ಲ್ಯಾಗ್ ಇಲ್ಲದೆ ನೋಡ್ಬೋದು. ಇಲ್ಲ ಮ್ಯಾಮ್, ಹಾಗೆಲ್ಲ ನಮ್ಮ ಒಂದು ಕಾನ್ಸೆಪ್ಟ್ ಇದೆ. ಈಗ ನೀವಾದರೂ ನಾನಾದರೂ ಹೋಗುವಾಗ ಒಂದು ಆರ್ಟ್ ಮೂವಿ ಹೇಳಿ ಹೋಗುವಾಗ ನಾವು ನಮಗೆ ಆ ಒಂದು ಇದು ಜಾನ್ರಲ್ಲಿ ಇಷ್ಟ ಇಷ್ಟ ಇರಬೇಕು. ನಾರ್ಮಲ್ ಆಡಿಯನ್ಸಿಗೆ ಆರ್ಟ್ ಮೂವಿ ಇಷ್ಟ ಆಗೋದಿಲ್ಲ.
ನಿರ್ದೇಶಕೆ ಅಶ್ವಥ್, ನಾಯಕಿ ನಟಿ ಇಶಿತಾ ಶೆಟ್ಟಿ ಸುದ್ದಿಗೋಷ್ಠಿಯೊಟ್ಟಿಗೆ ಇದ್ದರು.